ನೋಡ್ತಾ ಇದ್ದೀರಾ ಕಲರು ಎಷ್ಟು ಚೆನ್ನಾಗಿ ಬರ್ತಿದೆ. Hi dear viewers, welcome back to my channel Jyothi's lifestyle. ಇವತ್ತಿನ ಈ ವಿಡಿಯೋದಲ್ಲಿ ಮನೇಲೆ ನ್ಯಾಚುರಲ್ ಆಗಿ ಲಿಪ್ ಬಾಮನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಅದರಲ್ಲೂ ಎರಡು ರೀತಿಯಲ್ಲಿ ಮಾಡೋಂಥ ಲಿಪ್ ಬಾಮನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬೀಟ್ರೂಟನ್ನು ತಗೊಂಡು ಅದನ್ನು ನೀಟಾಗಿ ಕ್ಲೀನ್ ಮಾಡಿ ತೊಳೆದು ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಕೂಡ ಹಾಕೋಬೋದು, ಇಲ್ಲ ಈ ರೀತಿಯಾಗಿ ಗ್ರೇಟ್ ಮಾಡಿ ಕೂಡ ಹಾಕೋ. ಸೊ ಮಿಕ್ಸಿಗೆ ಹಾಕಿ ನೀರು ಬೇಕು ಅನ್ಸಿದ್ರೆ ಸ್ವಲ್ಪ ಸೇರಿಸಿ ಪೇಸ್ಟ್ ಥರ ಮಾಡ್ಕೊಳ್ಳೋಣ, ಇಲ್ಲ ಅಂದರೆ ನೀರು ಹಾಕ್ದಲೇನೂ ಕೂಡ ಮಾಡ್ಕೋಬೋದು. ಇದನ್ನು ನಾವು ಈ ರೀತಿಯಾಗಿ ಮೊದಲು ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿ ನಂತರ ಬೇಕಿದ್ರೆ ಬಟ್ಟೆನಲ್ಲೂ ಕೂಡ ಮಾಡ್ಕೋಬೋದು. ನಾನು ಬರೀ ಸ್ಟ್ರೈನರಲ್ಲೇ ಮಾಡಿದ್ದೀನಿ, ನನಗೆ ಇದೇ ಸಾಕು ಅಂತ ಅನ್ನಿಸ್ತಿದೆ. ಸೊ ಈ ರೀತಿಯಾಗಿ ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಇದರ ಎಲ್ಲ ರಸವನ್ನು ನೀಟಾಗಿ ತಗೊಳ್ಳೋಣ. ತುಂಬ ನ್ಯಾಚುರಲ್ ಆಗಿ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ರಸ ಬಂದಿದೆ ಅಂತ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಪಾತ್ರೆ ಸ್ವಲ್ಪ ದಪ್ಪ ತಳ ಇದ್ರೆ ಒಳ್ಳೇದು, ಇಲ್ಲ ಅಂದ್ರೆ ತಳ ಹಿಡಿದು ಬಿಡುತ್ತೆ, ಅದಕ್ಕೋಸ್ಕರ. ಸೊ ಈಗ ಕೈ ಬಿಡ್ದಲೇನೆ ಲೋ ಫ್ಲೇಮ್ನಲ್ಲಿ ನಾವು ಇದನ್ನ ಸ್ಪೂನ್ನಲ್ಲಿ ಕೈ ಆಡಿಸ್ತಾ ಇರಬೇಕು. ನೋಡ್ತಾ ಇದ್ದೀರಲ್ಲ, ಎಂಟನೇ ಒಂದು ಭಾಗ ಅಂದ್ರೆ ನಾವು ಒಂದು ಕಪ್ನಷ್ಟು ಜ್ಯೂಸ್ ತಗೊಂಡಿದ್ರೆ ಅದು ಕಾಲು ಭಾಗಕ್ಕಿಂತ ಇನ್ನೂ ಕಡಿಮೆ ಆಗ್ಬೇಕು. ಅಲ್ಲಿವರೆಗೂ ಅಂದ್ರೆ ಒಂದು ಸ್ವಲ್ಪ ಥಿಕ್ನೆಸ್ ಬಂದ್ರೆ ಆಫ್ ಮಾಡ್ಕೊಳ್ಳೋದು. ಮಾಡಿಕೊಂಡು ನಂತರ ಈಗ ಇದನ್ನ ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಈಗ ಇದನ್ನ ನಾನು ಹೇಳಿದ್ದೆ ಮೊದಲೇನೆ ಎರಡು ರೀತಿ ಲಿಪ್ ಬಾಮನ್ನ ಮಾಡೋಣ ಅಂತ. ಸೊ ಇದರಲ್ಲೇ ನಾನು ಒಂದು ಸ್ಪೂನಷ್ಟು ಬೀಟ್ರೂಟ್ ಜ್ಯೂಸನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ, ಅದನ್ನ ಆಮೇಲೆ ತೋರಿಸ್ತೀನಿ. ಈಗ ಫಸ್ಟ್ ಮೆಥಡನ್ನು ನೋಡೋಣ. ಇದಕ್ಕೆ ನಾವೀಗ ಮೊದಲು ಎರಡು ವಿಟಮಿನ್ ಇ ಕ್ಯಾಪ್ಸುಲನ್ನು ಸೇರಿಸ್ಕೊಳ್ಳೋಣ. ಒಂಚೂರು ಕಟ್ ಮಾಡಿ ಇದ್ರ ಫುಲ್ಲು ಎಣ್ಣೆಯನ್ನು ಅದಕ್ಕೆ ಹಾಕಿದ್ರೆ ಒಂದು ಒಳ್ಳೆ ವಿಟಮಿನ್ ಇ ಅಂತೂ ನಮ್ಮ ಸ್ಕಿನ್ನಿಗಾಗ್ಬೋದು, ಹೇರಿಗಾಗ್ಬೋದು, ಪ್ರತಿಯೊಂದಕ್ಕೂ ತುಂಬಾ ಒಳ್ಳೆಯದು. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತೆಂಗಿನ ಎಣ್ಣೆಯನ್ನು ಹಾಕೋಣ. ತೆಂಗಿನ ಎಣ್ಣೆ ಮತ್ತು ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಪೆಟ್ರೋಲಿಯಂ ಜೆಲ್ಲಿ, ಅಂದರೆ ವ್ಯಾಸ್ಲಿನ್ ಹೇಳ್ತಾರಲ್ಲ, ಸೊ ಯಾವುದೇ ಕಂಪನಿ ಆದರೂ ಆಗ್ಬೋದು, ಪೆಟ್ರೋಲಿಯಂ ಜೆಲ್ಲಿ ತಗೊಳ್ಬೇಕು. ಇದು ಏನಾದರೂ ನಮಗೆ ಮಿಶ್ರಣ ಗಟ್ಟಿ ಅಂತ ಅನ್ನಿಸ್ತಿಲ್ಲ ಅಂದರೆ ನಾವು ಇನ್ನೊಂದು ಚೂರು ಇದನ್ನು ಜೆಲ್ಲಿ ಸೇರಿಸ್ಕೊಳ್ಬೋದು. ಸೇರಿಸ್ಕೊಂಡಾಗ ಇದು ಚೆನ್ನಾಗಿ ಗಟ್ಟಿ ಬರುತ್ತೆ. ಚೆನ್ನಾಗಿ ಇದಕ್ಕೆ ಮಿಕ್ಸ್ ಕೊಡಬೇಕು, ಏಕೆಂದರೆ ಈ ವ್ಯಾಸ್ಲಿನ್ ಇರೋದ್ರಿಂದ ಇದು ಬೇಗ ನಮಗೆ ಮಿಕ್ಸ್ ಆಗೋದಿಲ್ಲ, ಅದಕ್ಕೋಸ್ಕರನೇ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಂದು ಚೂರುನು ಗಂಟಿಲ್ದೇ ಇರೋ ಹಾಗೆ, ಇಲ್ಲಾಂದರೆ ಇದು ಸಪ್ರೇಟ್ ಅದು ಸಪ್ರೇಟ್ ಆಗಿಬಿಡುತ್ತೆ. ಮನೇಲೇ ನಾವು ಲಿಪ್ ಬಾಮ್ಗಳನ್ನು ಮಾಡ್ಕೊಂಡ್ರೆ ಎಷ್ಟು ಚಂದ ಅಲ್ವಾ. ಮಾರ್ಕೆಟಲ್ಲಿ ತಗೊಳ್ತೀವಿ, ಏನು ಪ್ರಿಸರ್ವೇಟಿವ್ಸ್ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ. ಸೊ ನಾವು ಇದನ್ನು ಮನೇಲೇ ಮಾಡಿಕೊಂಡ್ರೆ ನಮಗೆ ನ್ಯಾಚುರಲ್ ಆಗಿ ತುಂಬ ಗ್ಯಾರಂಟಿಡ್ ಆಗಿ ಇರುತ್ತೆ. ಮಾರ್ಕೆಟಲ್ಲಿ ಸಿಗುವಂಥ ಲಿಪ್ಸ್ಟಿಕ್ ಆಗ್ಬೋದು, ಲಿಪ್ ಬಾಮ್ಗಳಾಗ್ಬೋದು, ಇದನ್ನೆಲ್ಲ ನಾವು ಹಾಕಿದಾಗ ಮಕ್ಕಳಾಗ್ಬೋದು, ಏನೇ ಒಂದು ನಾವು ಆಹಾರ ಪದಾರ್ಥಗಳನ್ನ ತಿಂತೀವಿ ಅಂದ್ರೂ ನಮ್ಮ ಶರೀರದ ಒಳಗೆ ಸೇರುತ್ತೆ. ಸೊ ಇದರಲ್ಲಿ ನಾವು ನ್ಯಾಚುರಲ್ ಆಗಿರುವಂಥ ಐಟಮ್ಸ್ಗಳನ್ನು ಯೂಸ್ ಮಾಡಿರೋದ್ರಿಂದ ಇದರಲ್ಲಿ ಚಿಂತೆ ಇಲ್ಲದೆ ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ನಾವು ಹೇಗೆ ಸ್ಟೋರ್ ಮಾಡೋದು ಅಂತ ನೋಡೋಣ.
ಇದು ಒಂದು ಸ್ವಲ್ಪ ರೂಮ್ ಟೆಂಪ್ರೇಚರಿಗೆ ಬಂದ ನಂತರನೇ ನಾವು ಒಂದು ಶುದ್ಧವಾಗಿರುವಂಥ ಗಾಜಿನ ಬಾಟ್ಲ್ ಆಗ್ಬೋದು ಅಥವಾ ಏರ್ ಟೈಟ್ ಬಾಕ್ಸಲ್ಲಿ ಇಟ್ಟು ಇದನ್ನು ಫ್ರಿಡ್ಜ್ನಲ್ಲಿ ಇಡ್ಬೋದು. ಸ್ವಲ್ಪ ಏನಾದರೂ ಇದು ತೆಳು ಇದೆ ಅನ್ನೋದಾದ್ರೆ ನಾವು ಫ್ರೀಸರಲ್ಲಿ ಕೂಡ ಇಟ್ಕೊಳ್ಬೋದು. ಫ್ರೀಸರಲ್ಲಿ ಇಟ್ಟರೆ ತುಂಬ ದಿನ ಬಾಳಿಕೆ ಬರುತ್ತೆ, ಒಂದು 5ರಿಂದ 6 ತಿಂಗಳ ತನಕ ಇಡ್ಬೋದು. ಆದರೆ ಫ್ರಿಡ್ಜಲ್ಲಿ ಇಟ್ಟರೆ ಒಂದು 3 ವಾರ ತನಕ ಯೂಸ್ ಮಾಡ್ಕೊಳ್ಬೋದು. ಈಗ ಇದನ್ನ ಸೆಕೆಂಡ್ ಮೆಥಡನ್ನು ತೋರಿಸ್ತಾ ಇದ್ದೀನಿ. ಬನ್ನಿ ಸೆಕೆಂಡ್ ಮೆಥಡ್ ನೋಡೋಣ. ಇದು ನಾವು ಬೀಟ್ರೂಟ್ ರಸ ಎಷ್ಟು ತಗೊಂಡಿದ್ದೀವಿ ಅಷ್ಟೇ ನಾವು ಮೆಲ್ಟೆಡ್ ತುಪ್ಪವನ್ನು ಹಾಕ್ಕೋಬೇಕು ಇದಕ್ಕೆ. ಇದು ತುಂಬ ನ್ಯಾಚುರಲ್ ಆಗಿ ಯಾವುದೇ ಬೇರೆ ನಮ್ಮ ಇಂಗ್ರೀಡಿಯೆಂಟ್ಸ್ ಹಾಕ್ದಲೇ ಲಿಪ್ ಬಾಮ್ ತಯಾರಾಗುತ್ತೆ. ಇದು ಕೂಡ ತುಂಬ ಒಳ್ಳೆಯದು. ಕೆಲವರಿಗೆ ಈ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಆಗಲಿ ಇದೆಲ್ಲ ಏನು ಹಾಕೋದು ಬೇಡ ಅನ್ನೋದಾದರೆ ಈ ಆಪ್ಷನ್ ಕೂಡ ತುಂಬ ಚೆನ್ನಾಗಿದೆ. ಎರಡೂ ಕೂಡ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದರೆ ನಮಗೆ ಕಪ್ಪು ತುಟಿಗಳು ಕೂಡ ಕೆಂಪಗೆ ಟರ್ನ್ ಆಗುತ್ತೆ. ಸೊ ಹಾಗಾಗಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ.
ನೀವು
ನೋಡಿದ್ರಲ್ಲ, ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ಇದು ಅತಿಯಾಗಿ ನಮಗೆ ಗಟ್ಟಿ ಬರೋದಿಲ್ಲ, ಯಾಕೆಂದರೆ ವ್ಯಾಸ್ಲಿನ್ ಕಮ್ಮಿ ಇದೆ. ರೆಫ್ರಿಜರೇಟರಲ್ಲಿ ಇಟ್ಟಾಗ ಅಷ್ಟು ನಮಗೆ ಗಟ್ಟಿ ಬರಲ್ಲ. ಸೊ ಈ ಥರ ಸ್ವಲ್ಪ ತೆಳು ಬರುತ್ತೆ, ಆದರೂ ತುಂಬ ನ್ಯಾಚುರಲ್ ಆಗಿ ಒಳ್ಳೆ ಕಲರ್ ಬರುತ್ತೆ. ಸೊ ಖಂಡಿತ ನೀವು ಯೂಸ್ ಮಾಡಿ. ಇದನ್ನು ನಾನಿವಾಗ ಫ್ರೀಝರಲ್ಲಿ ಇಟ್ಟು ಮತ್ತೆ ಇನ್ನೊಂದು ಸಾರಿ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಗಟ್ಟಿಯಾಗಿದೆ. ನಂಬಲ್ಲ, ಅಷ್ಟು ಚೆನ್ನಾಗಿ ಮಾರ್ಕೆಟಲ್ಲಿ ಸಿಗುವಂಥ ಲಿಪ್ ಬಾಮ್ ಥರನೇ ಕಾಣ್ತಿದೆ. ಸೊ ನೀವು ನೈಟ್ ಬೇಕಿದ್ರೂ ಹಾಕ್ಕೊಂಡು ನಮ್ಮ ಲಿಪ್ಸನ್ನು ನ್ಯಾಚುರಲ್ ಆಗಿರೋದ್ರಿಂದ ಲಿಪ್ಸು ನಮಗೆ ಸ್ಮೂತು ಆಗುತ್ತೆ, ಮಾಯಿಶ್ಚರೈಸ್ ಆಗುತ್ತೆ, ಮತ್ತು ನಮಗೆ ಒಂದು ಒಳ್ಳೆ ಕಲರ್ ಕೂಡ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಕಲರು ತುಂಬಾ ಚೆನ್ನಾಗಿದೆ. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸೆಕೆಂಡ್ದು ನೋಡೋಣ. ಈ ತುಪ್ಪ ಹಾಕಿ ಮಾಡಿದ್ವಲ್ಲ ನಾವು, ಇದನ್ನು ಕೂಡ ನಾನು ಫ್ರೀಝರಲ್ಲಿ ಇಟ್ಟಿದ್ದೆ. ಇದು ಯಾವ ರೀತಿ ಬರುತ್ತೆ ಅಂತ ಅದಕ್ಕೆ ಕಂಪ್ಯಾರಿಸನಲ್ಲಿ ನಾವು ನೋಡಿದಾಗ ಇದು ಸ್ವಲ್ಪ ಲೈಟಾಗಿ ನಮಗೆ ಕಲರ್ ಬರುತ್ತೆ. ಆದರೆ ಇದು ಕೂಡ ನ್ಯಾಚುರಲ್ಲು, ನಮಗೆ ಬೇರೆ ಏನು ಬೇಡ ಅಂದರೆ ಖಂಡಿತ ಇದನ್ನು ಹಾಕ್ಬೋದು. ನೀವು ಆದಷ್ಟು ನೈಟ್ ಯೂಸ್ ಮಾಡಿ. ನೈಟ್ ಯೂಸ್ ಮಾಡಿದ್ರೆ ನಿಮಗೆ ಒಂದು ಒಳ್ಳೆ ಮಾಯಿಶ್ಚರ್ ಸಿಗುತ್ತೆ, ಮತ್ತು ನಮ್ಮ ಒಂದು ಕಪ್ಪು ತುಟಿ ಗುಲಾಬಿ ಕಲರ್ಗೆ ನಮಗೆ ಟರ್ನ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you for watching. Have a nice day. Take care. Bye bye.